ಸ್ವಯಂ ಘೋಷಿತ ದೇವಮಾನವ ಒಬ್ಬ ಉತ್ತರ ಪ್ರದೇಶವನ್ನು ಹಿಡ್ದಾಕಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರೇನೆಯ. ಸಾವಿರಾರು ಎಕರೆ ಜಮೀನೊಳಗೆ ಅವನು ಜೀವನ ಮಾಡ್ತಾ ಇದ್ದ, ಅವನು ತನ್ನ ಸ್ವಂತ ಒಂದು ಇದನ್ನ ಮಾಡ್ಕೊಂಡು. ಹಂಗಾಗಿ ಇಂಥ ತಪ್ಪುಗಳು ನಡೆದಾಗ ಇದನ್ನೆಲ್ಲ ತಪ್ಪನ್ನು ಕಂಡುಹಿಡಿಬೇಕು ಸರ್. ಇಲ್ಲಿ ಧರ್ಮಸ್ಥಳದ ಏನು ಧರ್ಮದ ಕಾರ್ಯಗಳು ನಡೀತಿರೋದನ್ನ ವಿರೋಧಿಸ್ತಿದ್ದಾರೆ ಯಾರ್ಯಾರೋ ಬಂದು, ಸಹಿಸೋಕ್ಕಾಗ್ತಿಲ್ಲ, ಈ ಥರದ್ದನ್ನು ನೋಡ್ತಾ ಇದ್ದಾರೆ.
ವಿರೋಧಿಸ್ತಾರೆ, ಈ ಸಹಿಸಕ್ಕಾಗ್ತಿಲ್ಲ, ಕೆಟ್ಟ ಹೆಸರು ತರಕ್ ನೋಡ್ತಾ ಇದ್ರೆ ಅಂತ. ಬಟ್ ಅದು ಕೆಟ್ಟ ಹೆಸರಲ್ಲ ಅದು ಆ್ಯಕ್ಚುಲಿ.
ಖಂಡಿತ ಇಲ್ಲ, ಇದು ನ್ಯಾಯ ಕೇಳ್ತಾ ಇರೋದು.
ಘಟನೆ ಮಾತ್ರ ಖಂಡಿಸ್ತಾ ಇರೋದಷ್ಟೇ.
ನಾವು ಏನು ಈ ಸೌಜನ್ಯ ಅಸಹಜ ಸಾವು, ಅದರಿಂದ ನಡೆದಂಥ ನೂರಾರು ಅಸಹಜ ಸಾವಿಗೆ ನಾವು ಪರಿಹಾರ ಕೇಳ್ತಾ ಇದ್ದೀವಿ. ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಕೇಳ್ತಾ ಇದ್ದೀವಿ ಹೊರತು ಧರ್ಮಸ್ಥಳ ಧರ್ಮ ಆ ವಿಚಾರನೇ ಇಲ್ಲ ಇಲ್ಲಿ. ಆಮೇಲೆ ಇನ್ನೊಂದು ನಡೀತು ಕಳೆದ ವರ್ಷ ಈ ವಿಚಾರವಾಗಿ ಧ್ವನಿ ಎತ್ತಿದ್ರಲ್ಲಿ ದೊಡ್ಡ ಧ್ವನಿಯಾಗಿದ್ದು ಅಂದರೆ ನಮ್ಮ ಒಡನಾಡಿ ಸಂಸ್ಥೆಯವರು. ಆದರೆ ಸ್ಟ್ಯಾನ್ಲಿ ಅವರು ಧರ್ಮ ಅಂದರು, ಅವರು ಕ್ರಿಶ್ಚಿಯಾನಿಟಿ ಪರವಾಗಿ ಬಂದಿರೋವಂಥವ್ರು ಅಂತ ಕೂಡ ಅವ್ರ ವಿರುದ್ಧವಾಗಿ ಧ್ವನಿ ಎತ್ತಿಸಿದ್ರು. ಈ ಥರದ್ದೆಲ್ಲ ತಪ್ಪು ಇದು.
ಈಗ ಸೌಜನ್ಯ ಪರ ಹೋರಾಟಕ್ಕೆ ಮೈಸೂರಿಂದ ಕರೆ ಕೊಡ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ನಿನ್ನೆ ಅಷ್ಟೇ ಒಂದಷ್ಟು ಜನಕ್ಕೆ ಈಗ ಹುರುಪು ಶುರು ಆಗಿದೆ, ಜೋಶ್ ಶುರು ಆಗಿದೆ, ಜಡ್ಜ್ಮೆಂಟ್ ಕೂಡ ಬಂದಿದೆ. ಇನ್ನೂ ಸಭೆಗಳನ್ನು ಮಾಡ್ಬೋದು, ಸಮಾರಂಭಗಳನ್ನು ಮಾಡ್ಬೋದು, ಮುಷ್ಕರನ ಮಾಡ್ಬೋದು ಅಂತ. ಬಟ್ ಅದೇ ಶಾಂತಿಯುತವಾಗಿ ಮಾಡಬೇಕು ಅನ್ನೋದಿದೆ. ಸೊ ಮೈಸೂರಿಂದ ಹೇಗೆ ಮಾಡೋದು?
ನಾವು ಏನು ಕಳೆದ 1.5 ವರ್ಷ 2 ವರ್ಷ ಆಗ್ತಾ ಬಂತು, ಏನು ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟು ನಿರ್ಧಾರ ಮಾಡಿ ಸಂತೋಷ್ ರಾವ್ನ ಬಿಡುಗಡೆ ಮಾಡಿದಾಗ ಮೊದಲನೇ ಸಲ ಮೈಸೂರಲ್ಲಿ ಹೋರಾಟ ಶುರು ಮಾಡಿದ್ವಿ. ಆ ಹೋರಾಟದಿಂದನೂ ನಾವು ಅವ್ರ ಜೊತೆ ಇದ್ದೀವಿ. ಸೌಜನ್ಯ ತಾಯಿ ಕುಸುಮಾವತಿಯವ್ರ ಜೊತೇಲಿ ನಾವಿದ್ದೀವಿ. ಆಮೇಲೆ ಆ ಹೋರಾಟಗಾರರು ಏನು ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರ ಜೊತೆ ಇದ್ದೀವಿ ನಾವೀಗ. ಆಮೇಲೆ ಈಗ ಹತ್ತಿಕ್ಕಿದ್ರು, ಏನು ಹೋರಾಟನೇ ಮಾಡಬಾರ್ದು ಅಂತೇಳಿ ಮತ್ತು ಹೇಳಿಕೆಗಳನ್ನೇ ಕೊಡಬಾರ್ದು ಅಂತ ಒಂದು ಸ್ಟೇ ಆರ್ಡರ್ಸ್ ತಂದಿದ್ರು. ಅದು ನಿನ್ನೆ ತೆರವಾಗಿದೆ. ತುಂಬ ಸಂತೋಷ ಆಗಿದೆ. ಯಾಕೆ ಅಂದರೆ ನ್ಯಾಯಕ್ಕಾಗಿ ಕೂಗೋಕ್ಕೋಸ್ಕರ ಇರೋ ಧ್ವನಿನೇ ಅಡಗಿಸ್ಬಿಟ್ಟಿದ್ರು. ಆ ಧ್ವನಿ ಮತ್ತೆ ಬರ್ಬೋದು ಅನ್ನೋದು ನಮಗೆ ಒಂದು ಗೆಲುವು ಅಂತೇಳಿ ನಾನು ಅಂದ್ಕೋತೀನಿ. ಈ ಗೆಲುವಲ್ಲಿ ನಾವು ಏನು ಸತ್ಯಾಂಶ ಇದೆಯೋ, ಒಂದು ಎರಡು ಕುಟುಂಬ ಹಾಳಾಯಿತು ಈ ವಿಷಯದಲ್ಲಿ. ಏನು ಸೌಜನ್ಯ ಕುಟುಂಬ, ಇನ್ನೊಂದು ಸಂತೋಷರಾವ್ ಕುಟುಂಬ. ಒಂದು ಹೆಣ್ಮಗುಗೆ ಎಷ್ಟು ತೊಂದರೆ ಆಯಿತೋ ಅದೇ ಥರ ಒಂದು ಗಂಡಸಿನ ಕುಟುಂಬ ಕೂಡ ಹಾಳಾಗೋಯ್ತು. ಇವೆರಡಕ್ಕೂ ನಾವು ನ್ಯಾಯ ಕೇಳಬೇಕಾಗಿದೆ. ಈಗ ಸೌಜನ್ಯ ಕುಟುಂಬದಲ್ಲಿ ಅವ್ರ ಮನೇಲಿ ಏನೇನೋ ಸಮಸ್ಯೆಗಳಾಯಿತು. ಅವ್ರ ತಂದೆ ಮೊನ್ನೆ ಹೋದ ತಿಂಗಳು, ಕಳೆದ ತಿಂಗಳು ತೀರ್ಕೊಂಡ್ರು. ಅದೇ ಥರ ಸಂತೋಷರಾವ್ ಕುಟುಂಬದಲ್ಲಿ ತುಂಬ ಜನ, ಹಲವಾರು ಜನ, ಅವ್ರ ತಾಯಿ ತೀರೋದ್ರು, ಅವ್ರ ಅಣ್ಣ ಒಬ್ಬರು ತೀರೋದ್ರು, ಮತ್ತು ಮೊನ್ನೆ ಮೊನ್ನೆ ಅವ್ರ ತಂದೆ ತೀರೋದ್ರು. ಆಮೇಲೆ ಈಗ ಅವ್ರ ಅಣ್ಣನಿಗೆ ಹೆಣ್ಣು ಕೊಡಲಿಲ್ಲ, ಮದುವೆ ಆಗಲಿಲ್ಲ. ಆ ಥರ ಇಡೀ ಕುಟುಂಬ ಅತಂತ್ರ ಆಯಿತು. ಈ ಥರದ್ದೆಲ್ಲ ಆಗೋಕ್ಕೆ ಕಾರಣಕರ್ತರಾಗಿರೋವಂಥವ್ರನ್ನ ತಕ್ಷಣ ಬಂಧಿಸ್ಬೇಕು, ಅವ್ರು ಯಾರು ಅನ್ನೋದನ್ನ ಕಂಡುಹಿಡಿಬೇಕು. ಅದಕ್ಕೆ ನಮ್ಮ ದೇಶದಲ್ಲಿ ಒಳ್ಳೆ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ.
ಸೀಕ್ರೆಟ್ ಇಂಟೆಲಿಜೆನ್ಸ್ ಇದೆ, ಅವೆಲ್ಲವನ್ನೂ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ತುಂಬ ಸುಲಭವಾಗಿ ಹಿಡ್ದಾಕ್ಬೋದು. ಇದೇನು ದೊಡ್ಡ ವಿಷಯ ಏನಲ್ಲ. ಮತ್ತು ಒಂದೇ ದಿನದೊಳಗೆ ನಡೆದಿರೋವಂಥ ವಿಚಾರ ಇದು. ಒಂದೇ ದಿನದೊಳಗೆ ನಡೆದಿರೋವಂಥ ವಿಚಾರನ ತುಂಬ ಸುಲಭವಾಗಿ ಆ ತಪ್ಪಿತಸ್ಥರನ್ನ ಹಿಡಿಬೋದೇನೋ ಅಂತೇಳಿ ನನ್ನ ಭಾವನೆ. ಮತ್ತು ಈಗ ಇದನ್ನು ಮತ್ತೆ ಫಾಲೋ ಅಪ್ ಮಾಡಿದಾಗ ನೋಡಿದಂಥವರೆಲ್ಲ ಕೊಲೆ ಆಗ್ಬಿಟ್ಟಿದ್ದಾರೆ, ನೋಡಿದಂಥವರೆಲ್ಲ
ಸಾಕ್ಷಿ ಹೇಳ್ತಾರಲ್ಲ ಸಾವು.
ಸಾವಾಗ್ಬಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ಏನು ಆ ಲಾಡ್ಜಲ್ಲಿ ಇದ್ದಂಥ ಹುಡುಗ ರವಿ ಅನ್ನೋನು ಸತ್ತೋಗ್ಬಿಡ್ತಾನೆ, ಮತ್ತು ಇನ್ನೊಬ್ಬ ನೋಡ್ಕೊಂಡು ಹೋಗಿದ್ದವನು ಸತ್ತೋಗ್ತಾನೆ, ಆ ಲ್ಯಾಬಲ್ಲಿದ್ದವನು ಸತ್ತೋಗ್ತಾನೆ. ಈ ಥರ ಅಸಹಜ ಸಾವುಗಳು ತುಂಬ ಆಗ್ಬಿಟ್ಟಿದ್ದಾವೆ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದವರೇ ತಾನೇ ಉತ್ತರ ಹೇಳಬೇಕು ಅವಾಗ. ಆದ್ದರಿಂದ ಯಾರು ತಪ್ಪಿತಸ್ಥರೋ ಅವರು ತಕ್ಷಣ ಹೊರಗೆ ಬರಬೇಕು ಈಗ. ಅದರಿಂದ ಹೋರಾಟ ನಾವು ತೀವ್ರಗೊಳಿಸ್ತೀವಿ. ನಾವೆಲ್ಲ ಏನು ಪ್ರಗತಿಪರ ಚಿಂತನೆ ಇರೋವಂಥವ್ರು, ಮಾನವೀಯತೆ ಇರೋವಂಥವ್ರು, ಏನು ಇಲ್ಲಿನ ಸಂವಿಧಾನಕ್ಕೆ ತಲೆಬಾಗುವಂಥವ್ರು ಎಲ್ಲರೂ ಒಟ್ಟಾಗಿದ್ದೀವಿ. ನಾವು ಏನು ಧರ್ಮಸ್ಥಳದಲ್ಲಿ ಹೋರಾಟ ಮಾಡ್ತಿದ್ದಾರೋ ಅವರಿಗೆ ನಾವು ಬೆಂಬಲವಾಗಿ ನಿಲ್ತೀವಿ. ನಾವು ಮುಂದಿನ ಹೋರಾಟಗಳ ರೂಪುರೇಷೆನ ತಯಾರು ಮಾಡ್ಕೊತಾ ಇದ್ದೀವಿ. ಈಗ ಏನು ಸೌಜನ್ಯ ಅತ್ಯಾಚಾರಿಗಳು ಮತ್ತು ಕೊಲೆ ಮಾಡಿದಂಥವ್ರು ಸಿಗಲೇಬೇಕಾಗಿದೆ, ಅವ್ರಿಗೆ ಶಿಕ್ಷೆ ಆಗಬೇಕಾಗಿದೆ. ನಮ್ಮ ಕಾನೂನಿಗೆ ಗೌರವ ಬರಬೇಕು ಅಂದರೆ ಅವರಿಗೆ ಶಿಕ್ಷೆ ಆಗಬೇಕು. ಆ ಥರದ್ದೊಂದನ್ನು ನಮ್ಮ ಸರ್ಕಾರ ಮಾಡಬೇಕಾಗಿದೆ. ಅದಕ್ಕೆ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ ಈಗ.
ನಿನ್ನೆ ಜಡ್ಜ್ಮೆಂಟ್ ಬಂದ ನಂತರ ಸೊ ಮೈಸೂರಿನಲ್ಲಿ ನಡೀತಾ ಇರುವಂಥದ್ದು ಮೊದಲ ಸಭೆ. ಸೊ ಇಲ್ಲಿಂದ ಒಂದು ಕ್ರಾಂತಿ ಶುರುವಾಗುತ್ತೆ.
ಹೌದು, ಖಂಡಿತ. ಈಗ ನಾವು ಕೆಲವು ಸ್ನೇಹಿತರುಗಳು ಸೇರ್ಕೊಂಡು ನಮ್ಮ ನಂಜರಾಜ ಅರಸು ಅವರ ನೇತೃತ್ವದಲ್ಲಿ ಬಂದಿದ್ದೀವಿ ಇವತ್ತು. ಸಿದ್ದರಾಜು ಅವರು, ನಾನು, ನಂಜಯ್ಯ ಅವರು, ನಾವೆಲ್ಲ ಬಂದಿದ್ದೀವಿ ಇವತ್ತು. ಹಂಗೇನೆ ನಮ್ಮ ಜೊತೆಗೆ ನೂರಾರು ಜನ ಬರೋವಂಥ ಯೋಚನೆ ಇರೋರು ಇದ್ದಾರೆ. ಆಮೇಲೆ ಹಿಂದೆ ಈಗ ಏನು ಕಳೆದ ವರ್ಷ ನಾವು ಸಂತೋಷರಾವ್ಗೆ ಅವರ ಕುಟುಂಬ ಹಾಳಾಗೋಯ್ತು ಅಂತೇಳಿ ಕೂಗಿದಾಗ ಕೆಲವರೆಲ್ಲ ಇದು ಧರ್ಮದ ವಿಚಾರ ತಂದರು. ಇದರಲ್ಲಿ ಧರ್ಮದ ವಿಚಾರ ಎಳಿತಾ ಇದ್ದೀರಿ ನೀವು, ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ದೀರಿ ಅನ್ನೋದನ್ನು ತಂದರು. ಆದರೆ ನಾವು ಧರ್ಮದ ವಿಚಾರ ಇಲ್ಲೇನೂ ತಂದಿಲ್ಲ, ಕೇಸ್ ವಿಚಾರನ ಮಾತ್ರ ನಾವು ಮಾತಾಡ್ತಾ ಇರೋದು.
ಹೌದು, ಆ ಕೇಸ್ ವಿಚಾರ ಮಾತ್ರ ಮಾತಾಡ್ತಿದ್ವಿ. ಆದರೆ ಕೇಸ್ ನಡೆದಿದ್ದು ಆ ಸ್ಥಳದಲ್ಲಿ, ಸ್ಥಳದ ಹೆಸರು ಹೇಳ್ತಾರೆ,
ಈಗ ತುಂಬ ಜನಕ್ಕೆ ಮಿಸ್ಗೈಡ್ ಮಾಡಿದ್ದೇನು ಅಂದರೆ ಅವ್ರುಗಳು ಇಲ್ಲಿ ಧರ್ಮಸ್ಥಳದ ಏನು ಧರ್ಮದ ಕಾರ್ಯಗಳು ನಡೀತಿರೋದನ್ನ ವಿರೋಧಿಸ್ತಿದ್ದಾರೆ, ಯಾರ್ಯಾರೋ ಬಂದು ಸಹಿಸೋಕ್ಕಾಗ್ತಿಲ್ಲ, ಈ ಥರದ್ದನ್ನು ನೋಡ್ತಾ ಇದ್ದಾರೆ.
ವಿರೋಧಿಸ್ತಾರೆ, ಈ ಸಹಿಸಕ್ಕಾಗ್ತಿಲ್ಲ, ಕೆಟ್ಟ ಹೆಸರು ತರಕ್ ನೋಡ್ತಾ ಇದ್ರೆ ಅಂತ. ಬಟ್ ಅದು ಕೆಟ್ಟ ಹೆಸರಲ್ಲ, ಅದು ಆ್ಯಕ್ಚುಲಿ ಘಟನೆಯನ್ನು ಮಾತ್ರ ಖಂಡಿಸ್ತಾ ಇರೋದಷ್ಟೇ.
ಖಂಡಿತ ಇಲ್ಲ, ಇದು ನ್ಯಾಯ ಕೇಳ್ತಾ ಇರೋದು. ನಾವು ಏನು ಈ ಸೌಜನ್ಯ ಅಸಹಜ ಸಾವು, ಅದರಿಂದ ನಡೆದಂಥ ನೂರಾರು ಅಸಹಜ ಸಾವಿಗೆ ನಾವು ಪರಿಹಾರ ಕೇಳ್ತಾ ಇದ್ದೀವಿ. ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಕೇಳ್ತಾ ಇದ್ದೀವಿ ಹೊರತು ಧರ್ಮಸ್ಥಳ ಧರ್ಮ ಆ ವಿಚಾರನೇ ಇಲ್ಲ ಇಲ್ಲಿ.
ಎಸ್, ಹೌದು, ಇಲ್ಲಿ ಯಾರು ಇಲ್ಲ.
ಆದ್ರೆ ಯಾರೂ ಇಲ್ಲ, ಯಾರೂ ಕೇಳ್ತಾ ಇಲ್ಲ ಇದು.
ಎಸ್, ಇವಾಗ ನಾವು ಘಟನೆಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ವಿ ಹೊರತು ಆ ಸ್ಥಳ, ದೇವಸ್ಥಾನ ಯಾವುದು ನಮಗೆ ಬೇಕಾಗಿಲ್ಲ. ಯಾರು ಅದನ್ನು ಎತ್ತುತ್ತಾ ಇಲ್ಲ.
ಬೇಕಾಗಿಲ್ಲ.
ಆದರೆ ಇವರೇ ಕ್ರಿಯೇಟ್ ಮಾಡ್ಕೊಂಡು, ಇವರೇ ಹುಟ್ಟು ಹಾಕೊಂಡು ದಾರಿನ ಬೇರೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಅವ್ರವ್ರೇನೆ ಹೌದು, ಇದನ್ನ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಧರ್ಮ ಅಂದರು ಕೆಲವರಿಗೆ, ಆಮೇಲೆ ತುಂಬ ವಿಚಾರಗಳು ತಿಳ್ಕೊಂಡಿರಲ್ಲ. ಜನಸಾಮಾನ್ಯ ಏನಾಗಿರುತ್ತೆ, ಅವ್ರ ಜೀವನದ ಒತ್ತಡದಲ್ಲಿ ಎಲ್ಲ ವಿಚಾರನೂ ತಿಳ್ಕೊಂಡಿರಲ್ಲ. ಈಗ ಸೌಜನ್ಯ 12 ವರ್ಷ ಹಿಂದೆ, 13 ವರ್ಷ, ಈಗ 13 ವರ್ಷ ಹಿಂದೆ ಕೊಲೆ ಆದಾಗ ಆ ವಿಚಾರಗಳು ಹೆಚ್ಚು ಪ್ರಚಾರ ಆಗಿಲ್ಲದೆ ಇರ್ಬೋದು. ಆಮೇಲೆ ಈಗಿನಷ್ಟು ಮೀಡಿಯಾ ಪ್ರಚಾರ ಇರಲಿಲ್ಲ, ಆಮೇಲೆ ಇದು ವಾಟ್ಸಪ್ ಫೇಸ್ಬುಕ್ ಇರಲಿಲ್ಲ, ಹಂಗಾಗಿ ಹೆಚ್ಚು ವಿಚಾರ ಗೊತ್ತಿರಲಿಲ್ಲ ಜನರಿಗೆ. ಈಗ ಗೊತ್ತಾಗಿದೆ. ಗೊತ್ತಾದಾಗ ಏನಾಗಿದೆ, ತುಂಬ ವಿಚಾರ ಗೊತ್ತಿಲ್ಲ. ಅವಾಗ ಎಲ್ಲರೂ ಅವರು ಅವ್ರದ್ದೇ ಕಡೆ ಜನರು ಏನು ಮಾಡ್ತಿದ್ದಾರೆ, ಅದನ್ನೇ ಸತ್ಯ ಅಂತ ಅಂದರೆ ಏನು, ಧರ್ಮದ ವಿರುದ್ಧವಾಗಿ ಒಂದು ಧ್ವನಿ ಎತ್ತುತ್ತಾ ಇದ್ದಾರೆ.
ಅದನ್ನೇ ಸತ್ಯ ಅಂತ ಅಂದ್ಬಿಡ್ತಿದ್ರು.
ಆಮೇಲೆ ಇನ್ನೊಂದು ನಡೀತು ಕಳೆದ ವರ್ಷ ಈ ವಿಚಾರವಾಗಿ ಧ್ವನಿ ಎತ್ತಿದ್ರಲ್ಲಿ ದೊಡ್ಡ ಧ್ವನಿಯಾಗಿದ್ದು ಅಂದರೆ ನಮ್ಮ ಒಡನಾಡಿ ಸಂಸ್ಥೆಯವರು. ಒಡನಾಡಿ ಸಂಸ್ಥೆ ನಡೆಸ್ತಾ ಇರೋರು ಸ್ಟ್ಯಾನ್ಲಿ ಮತ್ತು ಪರಶು ಅವರು. ಅವರಿಬ್ರದ್ದು ಒಂದು ಮಾನವೀಯ ಗುಣ ಇರೋವಂಥ ವ್ಯಕ್ತಿಗಳು. ಆದರೆ ಸ್ಟ್ಯಾನ್ಲಿ ಅವರು ಧರ್ಮ ಅಂದರು, ಅವರು ಕ್ರಿಶ್ಚಿಯಾನಿಟಿ ಪರವಾಗಿ ಬಂದಿರೋವಂಥವ್ರು ಅಂತ ಕೂಡ ಅವ್ರ ವಿರುದ್ಧವಾಗಿ ಧ್ವನಿ ಎತ್ತಿಸಿದ್ರು. ಈ ಥರದ್ದೆಲ್ಲ ತಪ್ಪು ಇದು. ನಾವು ಈ ಥರದ್ದೇನೂ ಯೋಚನೆ ಮಾಡ್ತಾ ಇಲ್ಲ. ನಾವೇನು ಅಲ್ಲಿ ನಡೆದಿರೋವಂಥ ಅಸಹಜ ಸಾವುಗಳು ಮತ್ತು ಅದ್ರ ಬಗ್ಗೆ ಮಾತ್ರ ನಾವು ಕೇಳ್ತಾ ಇರೋದು, ಅದ್ರ ಪರಿಹಾರಗಳು.
ಅದ್ರ ಬಗ್ಗೆ ಮಾತ್ರ ಎಂಕ್ವೈರಿ. ಈಗ ಮತ್ತೆ ತನಿಖೆ, ಅದಕ್ಕೆ ಮತ್ತೆ ತನಿಖೆ ಶುರುವಾದರೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ? ಮತ್ತೆ ಇದೇ ಥರ ಹಳ್ಳೆ ಇಟ್ಬಿಡುತ್ತಾ ಅಂತ
ಇದು ಇಷ್ಟು ದಿನ ಹಳ್ಳ ಹಿಡಿಯುತ್ತೇನೋ ಅನ್ನೋದೇ ಭಾವನೆಗಳಿತ್ತು. ಆದರೆ ಈಗ ನ್ಯಾಯ ಸಿಗುತ್ತೆ ಅನ್ನೋ ಭಾವನೆ ಇದೆ.
ಭರವಸೆ.
ಏಕೆಂದರೆ ಭರವಸೆನೂ ಇದೆ. ಸ್ವಯಂ ಘೋಷಿತ ದೇವಮಾನವ ಒಬ್ಬ ಉತ್ತರ ಪ್ರದೇಶವನ್ನು ಹಿಡ್ದಾಕಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರೇನೆಯ. ಸಾವಿರಾರು ಎಕರೆ ಜಮೀನೊಳಗೆ ಅವನು ಜೀವನ ಮಾಡ್ತಾ ಇದ್ದ, ಅವನು ತನ್ನ ಸ್ವಂತ ಒಂದು ಇದನ್ನ ಮಾಡ್ಕೊಂಡು. ಹಂಗಾಗಿ ಇಂಥ ತಪ್ಪುಗಳು ನಡೆದಾಗ ಇದನ್ನೆಲ್ಲ ತಪ್ಪನ್ನು ಕಂಡುಹಿಡಿಬೇಕು ಸರ್ಕಾರ.
ಆ ದೇವಮಾನಂಗೆ ಆದ ಹುಷಾರಿಲ್ಲ ಆಗುತ್ತೆ ಎಲ್ಲ ಯಾರಾಗತ್ತೆ, ಯಾರ ಹೆಸರು ಇಲ್ಲ ಇಲ್ಲಿ.
ಆದಂಗೆ ಇವರು ಯಾರು ದೇವಮಾನರವರೇ ಆಗಿರ್ಬೋದು, ಯಾವ ಧರ್ಮದವರೇ ಆಗಿರ್ಬೋದು, ಯಾರ ಹೆಸರು ಇಲ್ಲ, ಯಾವ ಧರ್ಮನೂ ಇಲ್ಲ, ತಪ್ಪು ಮಾಡಿರೋರು ಶಿಕ್ಷೆ ಆಗಬೇಕು. ಅವರು ಏನೇನು ತಪ್ಪು ಮಾಡಿದ್ರು ಅದಕ್ಕೆಲ್ಲ ಶಿಕ್ಷೆ ಆಗಬೇಕು. ಆ ಥರದ್ದೊಂದು ಶಿಕ್ಷೆ ಆಗಬೇಕು. ಮತ್ತು ಏನು ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ನಾನು ಒಕ್ಕಲಿಗರು ವಿಕಾಸ್ ವೇದಿಕೆ ಅಧ್ಯಕ್ಷೆಯಾಗಿ ಅವರೊಂದು ಒಕ್ಕಲಿಗರು ಕುಟುಂಬಕ್ಕೂ ನ್ಯಾಯ ಸಿಗಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಇಲ್ಲಿ ಯಾರೂ ಕೂಡ ದಾರಿ ತಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಿಲ್ಲ. ಏನು ಅಂದರೆ ಘಟನೆ ಬಗ್ಗೆ ಮಾತ್ರ ಮಾತಾಡ್ತಿರುವಂಥದ್ದು. ಸೊ ಧರ್ಮದ ಬಗ್ಗೆ, ದೇವಸ್ಥಾನದ ಬಗ್ಗೆ, ಸ್ಥಳದ ಬಗ್ಗೆ ಎಲ್ಲ. ಆದರೆ ಅದು ಘಟನೆ ನಡೆದಿದ್ದು ಧರ್ಮಸ್ಥಳದ ಆ ಒಂದು ಗ್ರಾಮದಲ್ಲಿ ಅಷ್ಟೇ. ಅದಕ್ಕೋಸ್ಕರ ನೀವು ಅದನ್ನು ಇದಕ್ಕೆ ಲಿಂಕ್ ಮಾಡಿಕೊಂಡು ಯಾಕೆ ಕುಂಬಳಕಾಯಿ ಕಳ ಅಂತ ಎದ್ಕೊಂಡ್ಬಿಟ್ಟು ನೋಡ್ಕೊಳ್ಳೋವಂಥದ್ದು ಅಲ್ವಾ? ಎಲ್ಲ ನನಗೆ ನಂದೇ ನಂದೇ ಅಂತ ಯಾವುದು ಬೇಡ. ಇಲ್ಲಿ ವಿಷಯ ಏನು ಮಾತಾಡ್ತಿದ್ರೋ ಅಷ್ಟು ಮಾತ್ರ ಮಾತಾಡೋಣ ಅಷ್ಟೇ ಅಲ್ವಾ? ಮತ್ತು ತನಿಖೆ ಶುರುವಾಗಲಿ, ಆದರೆ ನ್ಯಾಯ ಸಿಗಲಿ. ಇವ್ರು ಹೇಳ್ದಂಗೆ ಅಲ್ಲಿ ಯಾವ ಒಬ್ಬ ಹೋದ್ನಲ್ಲ, ಆ ಥರ ಇಲ್ಲೂ ಕೂಡ ಒಬ್ಬ ಹೋಗ್ತಾನೆ, ಅದನ್ನು ಕೂಡ ಕಾದು ನೋಡಬೇಕು. ಯಾಕೆಂದರೆ ಇಲ್ಲಿ ಹಣವಂತರಿಗೆ ನಾನೇ ಇವತ್ತು ಎಲ್ಲ ರಾಜಕಾರಣಿಗಳು ಹೋಗಿ ಕಾಲು ಬಿದ್ದುಬಿಟ್ಟು ಬರ್ತಾರೆ. ಯಾರು ಎಂಕ್ವೈರಿ ಮಾಡ್ತಾರೆ? ನಮಸ್ಕಾರ ಮಾಡಿಬಿಟ್ಟು ಬರ್ತಾರೆ. ಯಾರು ಎಂಕ್ವೈರಿ ಮಾಡ್ತಾರೆ?
ಅವ್ರು ಎಂಕ್ವೈರಿ ಮಾಡೋಕ್ಕೆ ಸಾಧ್ಯನಾ ಅಂತ ಅಲ್ವಾ? ಎಲ್ಲ ಹೋಗಿ ಉದ್ದ ದೊಡ್ಡ ದೊಡ್ಡ
ಹೌದು, ಆ ಥರ ಅನಿಸುತ್ತೆ. ಆದರೆ ಒಬ್ಬ ಅಧಿಕಾರಿ, ಈಗ ಸುಮಾರು ಜನ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ರವಿಕಾಂತೇಗೌಡರು ಇದ್ದಾರೆ, ಇಲ್ಲೇ ರಾಜು ಅಂತ ಒಬ್ಬರು ಇನ್ಸ್ಪೆಕ್ಟರ್ ಇದ್ದಾರೆ, ಅವರೆಲ್ಲ ಸುಮಾರು ಒಳ್ಳೊಳ್ಳೆ ಕೇಸ್ಗಳನ್ನ ಬಗೆಹರಿಸಿದ್ದಾರೆ. ಅಂಥ ಅಧಿಕಾರಿಗಳ್ದೊಂದು ತಂಡ ಮಾಡಲಿ, ಇದಕ್ಕೋಸ್ಕರ ಒಂದು ತಂಡ ನೇಮಕ ಮಾಡಿ ಹಿಡ್ದಾಕಿ ಧರ್ಮ ಇದು ಅದೆಲ್ಲ ಏನು ಬೇಕಾಗಿಲ್ಲ ಅಂತೇಳಿ ನೇಮಿಸ್ಬಿಟ್ರೆ ಅವ್ರು ಏನು ಒಂದು ವಾರ 15 ದಿನ ಸಾಕು ಇಂಥ ಕೇಸುಗಳನ್ನ. ಯಾಕೆಂದರೆ ಒಂದೇ ಒಂದು ದಿನದಲ್ಲಿ ನಡೆದಿರೋವಂಥ ಘಟನೆ, ಆದ್ದರಿಂದ ಇದು ಟೆಕ್ನಾಲಜಿನೂ ಒಳ್ಳೆ ಚೆನ್ನಾಗಿದೆ.
ಟೆಕ್ನಾಲಜಿ ಎಲ್ಲ ತುಂಬ ಸೌಂಡ್ ಆಗಿದೆ ಮೇಡಮ್, ಏನು ಮಾಡೋದಕ್ಕಾಗಲ್ಲ. ಆಮೇಲೆ ಏರ್ಪೋರ್ಟ್ದು ಆ ಒಂದು ಲೋಕಲ್ ಏರಿಯಾದ.
ಇದು wrightnews.